ಬೆಂಗಳೂರಿನಲ್ಲಿ ವಾಸ ಮಾಡೋ ಪ್ರತಿಯೊಬ್ಬರೂ ನೆನೆಯಬೇಕಾದ ಮಹಾಪುರುಷ ಕೆಂಪೇಗೌಡ. ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಜರಾಗಿದ್ದ ಇವರು ಯಲಹಂಕದ ಪಾಳೆಯಗಾರರಾಗಿದ್ರು. ನಂತರ ನಾಡಪ್ರಭುಗಳಾದರು. ಹಂಪಿಯ ಬೆರಗು, ವಿಜಯನಗರ ವೈಭವವನ್ನ ಮನಸ್ಸಲ್ಲಿಟ್ಟುಕೊಂಡು ನಮ್ಮೂರು ಹಿಂಗೆ ಇರಬೇಕು ಅಂತ ಬೆಂಗಳೂರಿನ ಆರ್ಕಿಟೆಕ್ಟ್ ಆಗಿದ್ದ ಪುಣ್ಯಾತ್ಮರೀ ಇವರು. ಗೌಡ್ರ ಅಂದಿನ ದೂರದೃಷ್ಟಿ ಫಲವೇ ಇಂದು ಜಗತ್ತಿನ ಚುಂಬಕ ನಗರವಾಗಿ ಬೆಂಗಳೂರು ಬೆಳೆದಿರೋದು. ಅಂಥದ್ದೇನು ಮಾಡಿದ್ರು ಗೌಡ್ರು ಅಂತೀರಾ? ಹೇಳ್ತೀವಿ ಕೇಳಿ. ಕೆಂಪೇಗೌಡರ ನಗರ ಕಲ್ಪನೆ ಬಹಳ ಶ್ರೀಮಂತವಾದದ್ದು. ವ್ಯವಹಾರ, ಧರ್ಮ, ನೆಮ್ಮದಿ ಎಲ್ಲವೂ ಅಲ್ಲಿರ್ಬೇಕು ಅಂತ ಬಯಸಿದ್ರು. ಬೆಂಗಳೂರು ನಿರ್ಮಾಣಕ್ಕೆ ಪಣ ತೊಟ್ಟಿದ್ದ ಗೌಡ್ರು ಕೋಟೆ, ಪೇಟೆ, ಗುಡಿ, ಕೆರೆ ನಿರ್ಮಾಣದ ನೀಲನಕ್ಷೆಯನ್ನ ವಿಜಯನಗರದ ಅಚ್ಯುತರಾಯರ ಮುಂದಿಟ್ಟರು. ಅವರು ಖುಷಿಯಾಗಿ ಆರ್ಥಿಕ ನೆರವಿತ್ತರು. ಅದರಿಂದ ನಾಲ್ಕು ದ್ವಾರಗಳ, 64 ಪೇಟೆಗಳ, ಹತ್ತಾರು ಕೆರೆಗಳ ಬೆಂಗಳೂರು ಅಸ್ತಿತ್ವಕ್ಕೆ ಬಂತು. ಈ ಪೇಟೆಗಳಲ್ಲಿ ವೃತ್ತಿ, ಜಾತಿ ಆಧಾರಿತ ಅಂತ ಎರಡು ಭಾಗ ಮಾಡಿದ್ರು. ಅಕ್ಕಿಪೇಟೆ, ಕುಂಬಾರ್ಪೇಟೆ, ರಾಗಿಪೇಟೆ, ಮನವರ್ತಪೇಟೆ, ಬಿನ್ನಿಪೇಟೆ, ಹೀಗೆ ಹಲವಾರು ಪೇಟೆಗಳ ಉಗಮವಾದವು. ಅಂದ್ರೆ ಸುಮಾರು 500 ವರ್ಷಗಳ ಹಿಂದೆಯೇ ವ್ಯಾಪಾರ ವಹಿವಾಟು, ಅದರಿಂದ ಬರುವ ಆದಾಯದಿಂದ ಸುಭಿಕ್ಷ ನಾಡನ್ನ ಕಟ್ಟಿದ್ರು. ಕೋಟೆ ನಿರ್ಮಾಣ ಸಂದರ್ಭದಲ್ಲಿ ಅಡೆತಡೆ ಎದುರಾದಾಗ ಸೊಸೆ ಲಕ್ಷ್ಮೀದೇವಿಯವರು ಪ್ರಾಣಾರ್ಪಣೆ ಮಾಡಿದ್ರಂತೆ. ಅಬ್ಬಾ, ಎಂಥ ತ್ಯಾಗರಿ! ಅದಕ್ಕೆ ಕೆಂಪೇಗೌಡರಿಗೆ ನಾವೆಲ್ಲ ಒಂದು ದೊಡ್ಡ ಸೆಲ್ಯೂಟ್ ಹೊಡಿಲೇಬೇಕು. ಹೀಗೆ ಕೆಂಪೇಗೌಡರು ನಾಡು ನುಡಿಗಾಗಿ ಬದುಕನ್ನೇ ಅರ್ಪಿಸಿದರು.